ನಮಸ್ತೆ ಬಂಧುಗಳೇ, ಪುರಂದರದಾಸರು ಒಂದಿಷ್ಟು ಹಾಡುಗಳನ್ನ ಬರೆದಿದ್ದಾರೆ. ಇಲ್ಲೊಂದು ಹಾಡು ಬರೀತಾರೆ, ಏತರ ಚೆಲುವ ರಂಗಯ್ಯ, ಹರಿ ಎಂಬ ಮಾತಿಗೆ ಮರುಳಾದ ನಾನು, ಯಾತರ ಚೆಲುವ ಇವನು ಅಂತ ಏನೇನೆಲ್ಲ ಮಾಡ್ದ ಅವನು ಅಂತ ಬರೀತಾರೆ. ಆ ಹಾಡನ್ನು ನಾನು ಇವತ್ತು ನಿಮ್ಗೆ ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾ ನಂಗೆ ಪ್ರೋತ್ಸಾಹ ಕೊಡ್ತಾ, ನನ್ನ ಎಲ್ಲ ವಿಡಿಯೋಗಳಿಗೆ ಕಮೆಂಟ್ ಮಾಡ್ತಾ, ಶೇರ್ ಮಾಡ್ತಾ ನನಗೆ ತುಂಬ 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 ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರೇನು ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ದೀರಿ, ದಯಮಾಡಿ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈಗ ಈ ಹಾಡಿಗೆ ಹೋಗ್ತೀನಿ ಬಂಧುಗಳೇ. ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ, ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ, ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ, ಏತರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ. ದೇಶ ಕೋಶಗಳುಳ್ಳೊಡೆ ತಾನು, ದೇಶ ಕೋಶಗಳುಳ್ಳೊಡೆ ತಾನು, ಕ್ಷೀರವಾರಿಧಿಯೊಳಗೆ ಮನೆಯ ಕಟ್ಟುವನೇ. ದೇಶ ಕೋಶಗಳುಳ್ಳೊಡೆ ತಾನು, ಕ್ಷೀರವಾರಿಧಿಯೊಳಗೆ ಮನೆ ಕಟ್ಟುವನೇ. ಹಾಸುವುದಕ್ಕೆ ಹಾಸಿಗೆಯುಳ್ಳೊಡೆ, ಹಾಸುವುದಕ್ಕೆ ಹಾಸಿಗೆಯುಳ್ಳೊಡೆ, ತಾಶೇಷನ ಬೆನ್ನಲಿ ಮಲಗುವನೇ ರಂಗಯ್ಯ. ಏತರ ಚೆಲುವ ರಂಗಯ್ಯ, ಏತರ ಚೆಲುವ ರಂಗಯ್ಯ, ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ, ಏತರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ. ಬುದ್ಧಿಯ ಪೇಳುವ ಪಿತನುಳ್ಳೊಡೆ ಬೆಣ್ಣೆ, ಬುದ್ಧಿಯ ಪೇಳುವ ಪಿತನುಳ್ಳೊಡೆ ಬೆಣ್ಣೆ, ಕದ್ದು ಚೋರಾನೆಂದೆನಿಸುವನೇ. ಬುದ್ಧಿಯ ಪೇಳುವ ಪಿತನುಳ್ಳೊಡೆ ಬೆಣ್ಣೆ, ಕದ್ದು ಚೋರಾನೆಂದೆನಿಸುವನೇ. ಬದ್ಧವಾಹನ ತನಗಿದ್ದರೆ, ಬದ್ಧವಾಹನ ತನಗಿದ್ದರೆ ಹಾರುವ ಹದ್ದಿನ ಮೇಲೇರಿ ತಿರುಗುವನೇ ರಂಗಯ್ಯ. ಏತರ ಚೆಲುವ ರಂಗಯ್ಯ, ಏತರ ಚೆಲುವ ರಂಗಯ್ಯ, ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ ethara chaluva rangayya, ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ. ಹಡೆದ ತಾಯಿ ತನಗುಳ್ಳೊಡೆ ಗೋಪರ, ಹಡೆದ ತಾಯಿ ತನಗುಳ್ಳೊಡೆ ಗೋಪರ, ಒಡಗೂಡಿ ತುರುಹಿಂಡು ಕಾಯುವನೇ. ಹಡೆದ ತಾಯಿ ತನಗುಳ್ಳೊಡೆ ಗೋಪರ, ಒಡಗೂಡಿ ತುರುಹಿಂಡು ಕಾಯುವನೇ. ಮಡದಿಯು ಉಳ್ಳೊಡೆ ಅಡವಿಯೊಳಾಡುವ, ಮಡದಿಯು ಉಳ್ಳೊಡೆ ಅಡವಿಯೊಳಾಡುವ, ಹುಡುಗಿಯರ ಸಂಗ ಮಾಡುವನೇ ರಂಗಯ್ಯ. ethara chaluva rangayya, ethara chaluva rangayya, ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ ethara chaluva rangayya, ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ. ಸಂಗಡ ಊದಿಸಿದ ಅಣ್ಣನಿದ್ದಾರೆ, ಸಂಗಡ ಊದಿಸಿದ ಅಣ್ಣನಿದ್ದಾರೆ, ನರಸಿಂಗನ ರೂಪವ ಧರಿಸುವನೇ. ಸಂಗಾಡ ಊದಿಸಿದ ಅಣ್ಣನಿದ್ದಾರೆ, ನರಸಿಂಗನ ರೂಪವ ಧರಿಸುವನೇ. ಅಂಗದ ಮೇಲಿನ ಆಸೆ ಇದ್ದೋಡೆ, ಅಂಗದ ಮೇಲಿನ ಆಸೆ ಇದ್ದೋಡೆ, ಕಾಳಿಂಗನ ಮಡುವಲ್ಲಿ ಧುಮುಕುವನೇ ರಂಗಯ್ಯ. ethara chaluva rangayya, ಏತಾರ ಚೆಲುವ ರಂಗಯ್ಯ, ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ ethara chaluva rangayya, ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ. ಸಿರಿಯುಳ್ಳೊಡೆ ಪೋಗಿ ಬಲಿಯ ಬಾಗಿಲ ಕಾಯ್ದು, ಸಿರಿಯುಳ್ಳೊಡೆ ಪೋಗಿ ಬಲಿಯ ಬಾಗಿಲ ಕಾಯ್ದು, ಧರೆಯ ದಾನಕ್ಕೆ ಕೈ ಒಡ್ಡುವನೇ. ಸಿರಿಯುಳ್ಳೊಡೆ ಪೋಗಿ ಬಲಿಯ ಬಾಗಿಲ ಕಾಯ್ದು, ಧರೆಯ ದಾನಕ್ಕೆ ಕೈ ಒಡ್ಡುವನೇ. ದೊರೆಯುತ್ತಾನಾದರೆ ಪಾಂಡು ಕುಮಾರನ, ದೊರೆಯುತ್ತಾನಾದರೆ ಪಾಂಡು ಕುಮಾರನ, ತುರಗ ಬಂಡಿಯ ಬೋವನಾಗುವನೇ ರಂಗಯ್ಯ. ethara chaluva rangayya, ಏತಾರ ಚೆಲುವ ರಂಗಯ್ಯ, ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ ethara chaluva rangayya, ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ. ಮದನ ಜನಕ ತಾನು ಸೊಬಗುಳ್ಳನಾದರೆ, ಮದನ ಜನಕ ತಾನು ಸೊಬಗುಳ್ಳನಾದರೆ, ಮುದುಕಿ ಕುಬುಜೆಯನ್ನು ಕೂಡುವನೇ. ಮದನ ಜನಕ ತಾನು ಸೊಬಗುಳ್ಳನಾದರೆ, ಮುದುಕಿ ಕುಬುಜೆಯನ್ನು ಕೂಡುವನೇ. ಮದದಿ ದಾಪರ ದೈವ ವಿನಿಸಿಕೊಂಡವನು, ಮದದಿ ತಾಪರ ದೈವ ವಿನಿಸಿಕೊಂಡವನು, ಚದುರಾಶಿ ಪುರಂದರ ವಿಠಲನಿ ರಂಗಯ್ಯ. ethara chaluva rangayya, ethara chaluva rangayya. ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ, ethara chaluva rangayya, ethara chaluva rangayya. ಹರಿ ಎಂಬ ಮಾತಿಗೆ ಮರುಳಾದೆನಲ್ಲದೆ, ethara chaluva rangayya, ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ, ಏತಾರ ಚೆಲುವ ರಂಗಯ್ಯ.